ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಖ್ಯಾತಿಯ ಕೀರ್ತಿ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಕೀರ್ತಿಗೆ ನಿಜಕ್ಕೂ ಆಗಿರೋದು ಏನು, ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಈಗ ರೋಚಕ ತಿರುವು ಪಡೆದುಕೊಂಡಿದೆ. ಈಗ ಕೀರ್ತಿನ ಬೆಟ್ಟದ ಮೇಲಿಂದ ನೂಕಿದಂಥ ಅವ್ರ ಅತ್ತೆ ಅಂತಲೂ ಕೂಡ ಹೇಳ್ಬೋದು. ಸದ್ಯ ನಂಬಿಕೆ ಇಟ್ಟಂಥ ಅತ್ತೆನೀಗ ಮೋಸ ಮಾಡಿ ವೈಷ್ಣವರ ತಾಯಿ ಈಗ ಕೆಳಗೆ ನೂಕಿದ್ದಾಳೆ. ಇನ್ನು ನೂಕಿದಂಥ ಪರಿಣಾಮವಾಗಿ ಕೀರ್ತಿ ಸತ್ಯ ಹೋಗಿದ್ದಾಳೆ ಅಂತ ಅಂದ್ಕೊಂಡು ಈಗ ಆತ ಹೋದರೆ, ಆಕೆ ನೋಡಿದ್ರೆ ಈಗ ಮರದ ಕೊಂಬೆಯಲ್ಲಿ ಸಿಗಾಕೊಂಡಿದ್ದಾಳೆ. ಈಗ ಅಲ್ಲಿಂದನೂ ಕೂಡ ಕೆಳಗೆ ಬಿಡುವಂಥ ಸ್ಥಿತಿ ಎದುರಾಗಿದೆ. ಯಾಕೆಂತಂದರೆ ಅಲ್ಲಿ ಯಾರನ್ನೂ ಅವಳನ್ನ ಕಾಪಾಡೋದಕ್ಕೆ ಅಥವಾ ಅವಳು ಕೂಗ್ತಿರೋದು ಯಾರಿಗೂ ಕೂಡ ಅಲ್ಲಿ ಮೇಲೆ ಕೇಳಿಸಿರೋಂಥ ಕಾರಣವಾಗಿ ಲಕ್ಷ್ಮಿಯೂ ಕೂಡ ಕೇಳದೆ ಈಗ ಸದ್ಯ ಹೋಗ್ತಿದ್ದಾಳೆ. ಇದೇ ಕಾರಣಕ್ಕೆ ಕೀರ್ತಿ ಇಲ್ಲಿಗಿಂದ ಹಂಗಾರೆ ಕೊನೆ ಸೆಳೀತಾರೆ, ಹಂಗಾರೆ ಇಲ್ಲಿ ಕೀರ್ತಿ ಪಾತ್ರ ಅಂತ್ಯ ಆಗುತ್ತೆ ಅಂತ ಕೂಡ ಹೇಳಲಾಗ್ತದೆ. ಇದೇ ಮೂಲಕ ಕೀರ್ತಿ ಇನ್ನಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು ಸ್ನೇಹಿತರೆ. ಹೌದು, ಒಳ್ಳೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ TRP ಸ್ಥಾನದಲ್ಲಿ ನಂಬರ್ 1 ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ. ಆದರೆ ಕೀರ್ತಿ ಇಲ್ಲಿ ಸತ್ತೋದ್ರೆ ಈ ಸೀರಿಯಲ್ ಯಾವ ರೀತಿ ಮುಂದುವರಿಯುತ್ತೆ ಎಂಬುದು ಈಗ ಯಕ್ಷ ಪ್ರಶ್ನೆಯಾಗಿದೆ. ಇಲ್ಲಿ ವೈಷ್ಣವರ ತಾಯಿಗೆ ಬುದ್ಧಿ ಕಲಿಸೋದು ಯಾರು ಎಂಬುದು ಈಗ ಪ್ರಶ್ನೆಯಾಗಿ ಹುಟ್ಟುತ್ತೆ. ಆಗ ನೀವೇನಂತೀರ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ.